ಮದುವೆ ಮಾಡಿಸೋದಕ್ಕೋಸ್ಕರ ಈ ಪ್ರಾಜೆಕ್ಟ್ ಅನ್ನು ತಗೊಂಡಿದ್ದಾರೆ. When you are looking at the whole
ಅದಕ್ಕೆ ನಾನು ಹೇಳ್ತಾ ಇರೋದು ಎಳಸು ಅಂತ, ಖಾಲಿ ಟ್ರಂಕು ಅಂತ. 10 ರೂಪಾಯಿ ತಂದಿಲ್ಲ. ಈಗ ನೀವೆಲ್ಲ ಬಂದಿದ್ದೀರಿ, ಯಾರು ನೀವು ಪಬ್ಲಿಕ್ ಟ್ರಾನ್ಸ್ಪೋರ್ಟ್ ಅಲ್ಲಿ ಬರಕ್ಕಾಗ್ತದೆ? ನೀವೆಲ್ಲ ನಿಮ್ ನಿಮ್ ಗಾಡಿಯಲ್ಲೇ ತೆಗೆದುಕೊಂಡು ಬರ್ಬೇಕು, ನಿಮ್ ಕ್ಯಾಮ್ರಾ ಇಟ್ಕೊಂಡ್ ಬರ್ಬೇಕು, ಇನ್ನೊಂದು ಬರ್ಬೇಕು. ಪ್ರತಿಯೊಂದು ಮಗು ಕರ್ಕೊಂಡು ಹೋಗ್ಬೇಕಾದ್ರೂ ಪೇರೆಂಟ್ಸು ಸ್ಕೂಲ್ ಬಸ್ಸಲ್ಲಿ ಕಳಿಸ್ತಾರೆ. ಪಬ್ಲಿಕ್ ಟ್ರಾನ್ಸ್ಪೋರ್ಟ್ ಅಲ್ಲಿ ಕಳಿಸು ಅಂತ ಹೇಳಕ್ಕಾಗ್ತದ? ನಾವು ನಮ್ಮ ಇದೆಲ್ಲ ಮೆಟ್ರೋ ಕಳಿಸು ಅಂತ ಹೇಳಕ್ಕಾಗ್ತದ? ಇವೆಲ್ಲ ಆಗದೆ ಇರ್ತದೆ. ಕೆಲ್ಸಕ್ಕೆ ಹೋದವ್ರು ಹೋಗ್ತಾರೆ. ಮೆಟ್ರೋ ಸಿಸ್ಟಮ್ ನ ನಮ್ಮ ರಾಜ್ಯದಲ್ಲಿ ಇವ್ರೇನ್ ತಗೊಂಡ್ಕೊಂಡು ಬಂದಿಲ್ಲ congress. ಆಯ್ತಪ್ಪ, ನಿನ್ಗೆ ಅಧಿಕಾರ ಇತ್ತಲ್ಲ, ನೀನ್ ಏನ್ ಮಾಡಿದ್ಯಾ? ನಿಮ್ ಗೌರ್ಮೆಂಟ್ ಏನ್ ಮಾಡ್ತು? ಎಷ್ಟ್ ಪಿಲ್ಲರ್ ಹಾಕಿದೀರಾ? ಏನ್ ಎಷ್ಟು ಹಣ ತಂದಿದ್ದೀರಾ? ಮೆಟ್ರೋಲ್ಗೆ 12%, 11% ದುಡ್ಡು ಕೊಡ್ತಾ ಇದ್ದಾರೆ. ಇವತ್ತೇನಾದ್ರು ಕೊಟ್ರೆ ಇದು ನಮ್ಮ ಸ್ಟೇಟ್ ಗೌರ್ಮೆಂಟ್. ಪ್ರತಿಯೊಂದು ಲ್ಯಾಂಡ್ ಕಾಂಪನ್ಸೇಷನ್ಸ್ ಮತ್ತೊಂದೆಲ್ಲ ಸುಮ್ಮನೆ ಖಾಲಿ ಮಾತು. You don't match. ಅವ್ರ ಬಗ್ಗೆ ನನ್ನ ಹತ್ರ ಯಾವ ಪ್ರಶ್ನೆನೂ ಕೇಳಕ್ ಹೋಗ್ಬೇಡಿ. Is waste material according to me.
ಕೇಳಿ.
ಅವ್ರ ಪಾರ್ಟಿಲಿ ಕೆಲವು ಸೀನಿಯರ್ ಲೀಡರ್ಸ್ ಇದ್ದಾರೆ, ಅವ್ರಿಗೆ ಅರ್ಥ ಆಗ್ತದೆ. ಅಶೋಕ್ ಅರ್ಥ ಆಗ್ತದೆ, ಅಶ್ವತ್ಥ ನಾರಾಯಣ್ಗೆ ಅರ್ಥ ಆಗ್ತದೆ, ಬೊಮ್ಮಾಯಿ ಅವ್ರಿಗೆ ಅರ್ಥ ಆಗ್ತದೆ. ಇನ್ನು ಅಂಥವ್ರು ಬೇಕಾದ್ರೆ ಉತ್ತರ ಕೊಡೋಣ. ನಮ್ಮ ಜಗದೀಶ್ ಶೆಟ್ಟರ್ ಬೇಕಾದ್ರೆ ಅವ್ರು ಆಟ ಇದನ್ನ ಮಾಡಿ ಅಂತ ಹೇಳ್ತಾ ಇದ್ದಾರೆ, ಟ್ರಾಮ್ ಮಾಡಿ ಅಂತ ಹೇಳ್ತಾರೆ, ಸಾಧ್ಯನಾ? ಆಮೇಲೆ ಇದರಲ್ಲಿ ಅದೇನೋ ಇದನ್ನ ಪಾಪ ಜಗದೀಶ್ ಶೆಟ್ಟರ್ ಟ್ರೈ ಮಾಡಿದ್ರು ಅವ್ರ ಊರಲ್ಲಿ ಆಟ ಯಾವ್ದು ಇದನ್ನ
Most utter flop road.
BRTS ಮಾಡಿ ಅಂತ.
Utter flop, utter flop.
BRTS ಮಾಡಕ್ಕೆ ಜಾಗ ಇದೆಯಾ ಇಲ್ಲಿ? ಅವ್ನಿಗೆ ಲ್ಯಾಂಡ್ ಕಾಂಪನ್ಸೇಷನ್ ಎಷ್ಟಾಗ್ಬೇಕು ಅನ್ನೋದು ಅವ್ನಿಗೆ ತಲೆಲೇ ಇಲ್ಲ ಅವ್ನಿಗೆ.
ಅದು ಫ್ಲಾಪ್ ಆಯ್ತು ಅಲ್ಲಿ.
Population high.
ಅಲ್ಲ, ತಲೆನೇ ಇಲ್ಲ.
ಮಾಡ್ತೀನಿ, ಒಂದೇ ನಿಮಿಷ. Flop, flop, no progress.
Sir, what
ಅಲ್ಲ,
Sir, Union Minister
was the discussion with the Manohar Lal Khattar?
I don't want to speak any politics. ನೀವು ಅರ್ಬನ್ ಡೆವಲಪ್ಮೆಂಟ್ ವಿಚಾರ ಬಂದ ತಕ್ಷಣ ನಾನು ಮಾತಾಡಿದೀನಿ, ಯಾವ್ದು ಮಾತಾಡಕ್ ನಂಗೆ ಇಷ್ಟ ಇಲ್ಲ.
ಸರ್, sir, ಧರ್ಮ
Sir, in English, sir, the Union
I am telling you today
ನಿಮಿಷ
Minister has come down today,
I am very happy.
Sir.
The honourable
sir, ಧರ್ಮ.
Manohar Lal Khattar.
one minute, Mohan Lal Khattar Saab has come. I am very happy he has come here to review. We are hosting that on our request. We are very kind enough. I think he is coming to know about the best practices of what is going on in Karnataka. We are setting a model on the good governance in Karnataka, either in any municipality, in any corporation, or it is the GBA, we are doing the best. I think they have appreciated, and if this is a global city, we have convinced them that is a very big, large population, about 41% of the population on the state is in the urban sector, and we wanted to give a better transport. They have understood. Even they have given some suggestion. Definitely, let us look at it. I think we need more funds.
So mainly, sir, the funds, sir, mainly.
Was the issue raised, sir? Was the issue raised with him, sir, of funding?
Earlier, we had very various schemes from the central government. Now they have stopped, but now they have requested. Let us see.